ನೋಡ್ರಿ, ಮಾಧುಸ್ವಾಮಿ ಅವರಿಗೆ ಭಾರತೀಯ ಜನತಾ ಪಕ್ಷ ಟಿಕೆಟ್ ಕೊಟ್ಟಿದೆ, MLA ಮಾಡಿದೆ, ಮಂತ್ರಿ ಮಾಡಿದೆ, ಎಲ್ಲವನ್ನ ತ್ಯಾಗ ಮಾಡಿ ತುಮಕೂರು ಜಿಲ್ಲೆಯಲ್ಲಿ ಅವರಿಗೆ ಅತ್ಯಂತ ಉನ್ನತ ಸ್ಥಾನವನ್ನು ಕೊಟ್ಟು ಸಂಪೂರ್ಣವಾಗಿ 5-4 ವರ್ಷ ಅವರ ಒಂದು ಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಪಕ್ಷ ಎಲ್ಲವನ್ನ ತ್ಯಾಗ ಮಾಡಿ ಅವರಿಗೆ ಸಹಕಾರವನ್ನು ಕೊಟ್ಟಿದೆ.
ಸಾಯಂಕಾಲ ಬರ್ತಿರ್ತಾನೇನಪ್ಪ?
ನಾನು ಮಾಧುಸ್ವಾಮಿ ಅವರಿಗೆ ವಿನಂತಿ ಮಾಡ್ತೇನೆ, ಇದು ದೇಶದ ಚುನಾವಣೆ, ನಾವೆಲ್ಲರೂ ಒಗ್ಗಟ್ಟಾಗಿ ಈ ಸರಿ ಪಾರ್ಲಿಮೆಂಟ್ ಚುನಾವಣೆಯನ್ನು ಗೆಲ್ಲಿಸಬೇಕು. ನಮ್ಮ ಮುಂದೆ ಇರುವಂಥದ್ದು ನಾವು ಮಾಧುಸ್ವಾಮಿಯಿಂದ ಹಿಡಿದು ಯಾರ್ಯಾರು ಇವತ್ತು ಟಿಕೆಟಲ್ಲಿ ಅಪೇಕ್ಷಿತರಿದ್ದರು ಅವ್ರಿಗೆಲ್ರಿಗೂ ವಿನಂತಿ ಮಾಡ್ತೇವೆ. ಈ ಚುನಾವಣೆಯಲ್ಲಿ ನಾವು JDS Congress ಇದ್ದಾಗಲೂ ಭಾರತೀಯ ಜನತಾ ಪಕ್ಷ ಇಲ್ಲಿ ಗೆದ್ದಿದೆ.
ತಾವು ಮುದ್ದಹನುಮೇಗೌಡ
ಒಬ್ಬರೇ ಒಬ್ಬರು ಶಾಸಕರಿಲ್ದಾಗಲೂ ಕೂಡ ಮಲ್ಲಿಕಾರ್ಜುನ ಇಲ್ಲಿ ಗೆದ್ದಿದ್ದಾರೆ. ತುಮಕೂರು ಜಿಲ್ಲೆ ಪ್ರಜ್ಞಾವಂತರ ಜಿಲ್ಲೆ ಮತ್ತು ಬುದ್ಧಿಜೀವಿಗಳ ಜಿಲ್ಲೆ. ಮತದಾರರಿಗೆ ಗೊತ್ತಿದೆ ಯಾರನ್ನ ಮೂರನೇ ಬಾರಿ ಆಯ್ಕೆ ಮಾಡಬೇಕು ಮೋದಿಯವರು ಅಂತೇಳಿ.
ಅಲ್ಲ ಸರ್, ಈ ಒಗ್ಗಟ್ಟು ಕೇವಲ ಲೋಕಸಭಾ ಚುನಾವಣೆಗೆ ಮಾತ್ರ ಅಥವಾ ಮುಂದಕ್ಕೂ ಇರುತ್ತಾ?
ಎಲ್ಲ ಸಂದರ್ಭದಲ್ಲೂ ನಾವು ಒಗ್ಗಟ್ಟಾಗಿ ಕೆಲಸ ಮಾಡಿದ್ದೇವೆ. KJP BJP ಇದ್ದಾಗ ನಾವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಿ ಆದಮೇಲೆ ನಾವೆಲ್ಲ ಒಗ್ಗಟ್ಟಾಗಿ ತೊಗೊಂಡೋಗಿದ್ದೇವೆ ಪಾರ್ಟಿ. ನಾನು 2 ಬಾರಿ ಜಿಲ್ಲಾಧ್ಯಕ್ಷ ಆಗಿದ್ದವನು, 2 ಬಾರಿ ಕಾರ್ಯದರ್ಶಿ ಆಗಿದ್ದವನು, ನಮಗೆಲ್ಲವೂ ಗೊತ್ತಿದೆ. ಎಲ್ಲರನ್ನ ವಿಶ್ವಾಸಕ್ಕೆ ತೊಗೊಂಡೋಗುವಂಥ ಕೆಲಸವನ್ನು ನಾವು ಮತ್ತು ನಮ್ಮ ಪಕ್ಷದಲ್ಲಿರುವಂಥ ಎಲ್ಲರೂ ಸಹ ಮಾಡ್ತೇವೆ.
ನೀವು ಹೋಗ್ತೀರಾ ಸರ್ ಸೋಮಣ್ಣವ್ರ ಜೊತೆಗೆ?
ಸರ್ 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 Suresh ಗೌಡ್ರು ಸರ್, ಒಂದ್ ನಿಮಿಷ
ಮಾಧುಸ್ವಾಮಿ ಅವ್ರ ಮನೆಗೆ ನೀವು ಹೋಗ್ತೀರಾ?
ಹೋಗ್ತೇನೆ, ಏನಂತೆ
ತಪ್ಪೇನಿದೆ?
ಸರ್. Suresh Gowda ರು ಸರ್, ಸರ್
ಮಾಧುಸ್ವಾಮಿ
No controversy.
ಮುದ್ದಹನುಮೇಗೌಡರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್? ಯಾಕಂದ್ರೆ ನಿಮ್ಮ ಗೆಲುವಿನಲ್ಲಿ ಅವ್ರ ಪಾತ್ರ ಇದೆ. ಈಗ ಅವರು ಕೂಡ ಕ್ಯಾಂಡಿಡೇಟ್.
ನೋಡ್ರಿ, ನಮಗೆ ವೈಯಕ್ತಿಕವಾಗಿ ಮುದ್ದಹನುಮೇಗೌಡರ ಬಗ್ಗೆ ಏನಿಲ್ಲ. ಇದು ಯುದ್ಧ, ಕುರುಕ್ಷೇತ್ರ ಯುದ್ಧ. ಯುದ್ಧದಲ್ಲಿ ನೋ ಕಾಂಪ್ರಮೈಸ್. ಅಣ್ಣ ನಿಂತರು ಅಷ್ಟೇ, ತಮ್ಮ ನಿಂತರು ಅಷ್ಟೇ, ತಾಯಿ ತಂದೆ ವಿರೋಧ ಪಕ್ಷದಲ್ಲಿ ನಿಂತ್ಕೊಂಡ್ರು ಕೂಡ ಯುದ್ಧ ಯುದ್ಧನೇ. ಈ ಯುದ್ಧ ಕುರುಕ್ಷೇತ್ರದಲ್ಲಿ BJPನ 100ಕ್ಕೆ 100 2 ಲಕ್ಷ ಮತಗಳಿಂದ ತುಮಕೂರು ಲೋಕಸಭೆಯಲ್ಲಿ ನಾವು ಗೆಲ್ತೇವೆ.
ಋಣ ತೀರ್ಸೋ ಕೆಲಸ ಮಾಡ್ತಾರೆ Suresh Gowda ರು ಅಂತ ಸರ್.
ಅವರ ಅಲ್ರಿ, ಅವರ ಅಭಿಪ್ರಾಯ ಇರ್ಬೋದು. ನಾನು ನನ್ನ ಪಕ್ಷಕ್ಕೆ ದ್ರೋಹ ಮಾಡೋದಾಗಲಿ, ನಾನು ಮತ್ತೊಂದು ಮಾಡೋದಾಗಲಿ ನನ್ನ ಜೀವನದಲ್ಲಿ ಒಂದು ಸೂಜಿ ಮನೆಯಷ್ಟೇ ಇಲ್ಲ. ನಮ್ಮ ಕಾರ್ಯಕರ್ತರಿಗೆ ಹೇಳಿದರೆ ಪರಿಪೂರ್ಣವಾದ ಯುದ್ಧ ಭೂಮಿಯಲ್ಲಿ ತುಮಕೂರು ಗ್ರಾಮಾಂತರದಲ್ಲಿ 25,000 ಓಟನ್ನು ಲೀಡನ್ನು ನಾವು ಭಾರತೀಯ ಜನತಾ ಪಕ್ಷಕ್ಕೆ ಕೊಡ್ತೇವೆ, ನರೇಂದ್ರ ಮೋದಿಯವರ ನೇತೃತ್ವ ಸರ್ಕಾರಕ್ಕೆ ಕೊಡ್ತೇವೆ.